ಸ್ನೇಹಿತರೆ ನಮಸ್ಕಾರ, ನಾನು ಮಡಿವಾಳ ಗಂಗೂರು ಬಾಗಲಕೋಟೆ ಜಿಲ್ಲೆಯಿಂದ. ನೋಡಿ, ನಾನೊಬ್ಬ ರೈತ, ರೈತನ ಮಗ. ನೋಡ್ರಿ, ಸಾಲ ಸೂಲ ಮಾಡಿ ಮತ್ತೊಬ್ಬರದ್ದು ದುಡ್ಡು ತಂದು ಕಬ್ಬು ಹಚ್ಚಿರ್ತೇವೆ. ಈ ಥರ ಕಬ್ಬಾದ್ರೆ ರೈತ ಮುಂದೆ ಹರಿದ ಹೆಂಗೆ ಹೇಳ್ರಿ? ರೈತನ ಜೀವನ ಹೆಂಗೆ ಸಾಗುದು? ಈ ಸೇಮ್ ಆದ್ರೆ ನೋಡ್ರಿ, ಒಂದು ಎಕರೆ ಮ್ಯಾಗ ಕಬ್ಬು ಹೋಗ್ಬಿಟ್ಟೈತಿ ಇವತ್ತಿದು. ಒಂದು ಎಕರೆ ಮ್ಯಾಗ ಕಬ್ಬು ಹೋಗೈತಿ. ಈ ಸೇಮ್ ಕಬ್ಬು ಹೋಗ್ಬಿಟ್ರೆ ಮುಂದೆ ರೈತನ ಜೀವನ ಹೆಂಗೆ ನೋಡ್ರಿ, ಯಾವ ಥರ ಇದೆ ಅನ್ನೋದನ್ನು. ದಯವಿಟ್ಟು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಸಹಾಯಕ್ಕೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ ನಾನು. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದು ಯಾಕಂದರೆ ಕಬ್ಬಿದ್ದಂಥ ರೈತ ಭಾರಿ ಒಳ್ಳೆ ರೈತಪ್ಪ, ವರ್ಷ ಕಬ್ಬು ಬೆಳಿತಾನೆ, ಭಾರಿ ಚೆನ್ನಾಗಿರ್ತಾನೆ ಅನ್ಕೊಂತೀರಿ. ಆದರೆ ಇದು ನಿಜವಾಗಿ ಕಬ್ಬು ಬೆಳೆಯುವಂಥ ಕೆಲವೊಬ್ಬ ರೈತರ ಪರಿಸ್ಥಿತಿ ನೋಡ್ರಿ ಹೇಗಿದೆ ನೋಡ್ರಿ. ಸಾಲ ಮಾಡಿದೆವು, ತಂದು ಕಬ್ಬು ಹಚ್ಚಿದೆವು, ಗೊಬ್ಬರ ಗುಡೆ ಗಾಡಿ ಎಲ್ಲ ಮಿನಿಮಮ್ ಒಂದು 1.5 ಲಕ್ಷ ರೂಪಾಯಿ ಮ್ಯಾಗ ಖರ್ಚಾಗೈತೆ ಅದಕ್ಕೆ. ಇಷ್ಟೆಲ್ಲ ಖರ್ಚಾದರೂ ಕೂಡ ಕಬ್ಬು ಈ ಥರ ಕೈ ಕೊಟ್ರೆ ನಮ್ಮ ಜೀವನ ಹೆಂಗ್ರಿ ಮುಂದೆ ಹೆಂಗೆ ಸಾಗುತ್ತೆ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಸಚಿವರಿಗೆ ಇದು ವಿಡಿಯೋ ತಲುಪಿಸ್ರಿ. ನಮ್ಮ ಸಹಾಯಕ್ಕೆ ಸರ್ಕಾರ ಮತ್ತು ಬರಬೇಕು. ರಾಜ್ಯ ಕೇಂದ್ರ ಸರ್ಕಾರ ಇದರಲ್ಲಿ ಸಹಾಯ ಮಾಡ್ತಾನೆ ಭರವಸೆ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದು ಯಾವತ್ತೂ ಸುಳ್ಳಲ್ಲ, ನಿಜವಾಗಿ ಪ್ರಾಮಾಣಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಪರಿಶೀಲನೆ.